ಹಳೆ ಚೌಡಿಯಿಂದ ಕೆಂಚಲಾಪುರ ಓಣಿಯಲ್ಲಿರುವ ಸಿಸಿ ರಸ್ತೆ ಪೂರ್ಣಗೊಳಿಸಲು ಜಯ ಕರ್ನಾಟಕ ಸಂಘಟನೆಯಿಂದ ಪುರಸಭೆ ಅಧಿಕಾರಿಗಳಿಗೆ ಮನವಿ. ಹೌದು, ಗದಗ ಜಿಲ್ಲೆಯ ಅತಿ ವೇಗವಾಗಿ ಬೆಳೆಯುತ್ತಿರುವ ಲಕ್ಷ್ಮೇಶ್ವರ ಪಟ್ಟಣವು ತಾಲೂಕು ಕೇಂದ್ರವಾದರೂ ಸಹ ಉತ್ತಮವಾದ ರಸ್ತೆಗಳು ಇಲ್ಲದೆ ಸಾರ್ವಜನಿಕರು ಹಾಗೂ ಗ್ರಾಮೀಣ ಪ್ರದೇಶದ ಜನರು ಹಲವಾರು ಸಮಸ್ಯೆಗಳನ್ನು ಎದುರಿಸುವಂತಾಗಿದೆ. ಅದರಂತೆ ಲಕ್ಷ್ಮೇಶ್ವರ ಪಟ್ಟಣದ ಪ್ರಮುಖ ರಸ್ತೆಯಾಗಿರುವ ಶಿಗ್ಲಿನಾಕಾದಿಂದ ಕೆಂಚಲಾಪುರ ಓಣಿಗೆ ತಲುಪುವ ರಸ್ತೆಯಾಗಿದ್ದು, ಈ ರಸ್ತೆಯನ್ನ ಕಳೆದ ಕೆಲವು ದಿನಗಳ ಹಿಂದೆ ಶಿಗ್ಲಿನಾಕಾದಿಂದ ಹಳೆ ಚೌಡ್ಕಿಯವರೆಗೂ ಸಿಸಿ ರಸ್ತೆಯನ್ನ ಮಾಡಲಾಗಿದ್ದು, ಈಗ ಅರ್ಧಕ್ಕೆ ಉಳಿದ ಚೌಡ್ಕಿಯಿಂದ ಕೆಂಚಲಾಪುರವರೆಗಿನ ರಸ್ತೆಯನ್ನ ಸಹ ಸಿಸಿ ರಸ್ತೆ ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಮತ್ತು ಗ್ರಾಮೀಣ ಪ್ರದೇಶದ ಜನರಿಗೆ ಹಾಗೂ ಸಮಸ್ಯೆಗಳನ್ನು ಸರಿಪಡಿಸಬೇಕು. ಇಲ್ಲದಿದ್ದರೆ ಜಯ ಕರ್ನಾಟಕ ಸಂಘಟನೆಯಿಂದ ಪುರಸಭೆಯ ಮುಂದೆ ಪ್ರತಿಭಟನೆ ಕೈಗೊಳ್ಳಲಾಗುವುದು ಎಂದು ಜಯ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಪುರಸಭೆಯ ಮುಖ್ಯ ಅಧಿಕಾರಿ ಹಾಗೂ ಅಧ್ಯಕ್ಷರಿಗೆ ಮನವಿ ಸಲ್ಲಿಸಿದರು. ಈ ಸಮಯದಲ್ಲಿ ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ರಮೇಶ್ ಹಂಗನಕಟ್ಟಿ, ಗೌರವಾಧ್ಯಕ್ಷರಾದ ಇಸಾಕ ಭಾಷಾ ಹರಪನಹಳ್ಳಿ, ಬಸವರಾಜ ಮೇಲ್ಮರಿ, ಮೈನುದ್ದೀನ್ ಮಮ್ಮಿನ್, ವೀರಭದ್ರಯ್ಯ ಮಠಪತಿ, ಸಚಿನ್ ಕುಮಾರ್ ಮೇಲ್ಮುರಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Veeranna Hadapad, N K S T V four news, Lakshmeshwar.
ಪದಾಧಿಕಾರಿಗಳು ಇವತ್ತು ಬಂದು ಜೈ ಕರ್ನಾಟಕ ಸಂಘದ ಎಲ್ಲ ತಾಲೂಕು ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಇವತ್ತೇ ಮುಖ್ಯಾಧಿಕಾರಿ ಪುರಸಭೆ ಲಕ್ಷ್ಮಣ ಸರ್ ಅವರಿಗೆ ನನಗೆ ಆದಂತ ನಾನು ನನಗೆ ಇವತ್ತು ಮನವಿ ಸಲ್ಲಿಸಿದ್ದಾರೆ. ಯಾವ ಕಾಮಗಾರಿಗಳು ಟೆಂಡರ್ ಆಗಿದ್ದಾವೆ, ಟೆಂಡರ್ ಆಗಿದ್ದನ್ನು ಕಂಟಿನ್ಯೂ ಮಾಡಿ, ಸಾರ್ವಜನಿಕ ತೊಂದರೆ ಆಗ್ತದೆ, ಊರಿಗೆ ಬರಲು ಕೆರೆಯರಿಗೆ ಶಾಲೆ ಮಕ್ಕಳಿಗೆ ಸ್ವಲ್ಪ ಸಮಸ್ಯೆ ಆಗ್ತದೆ, ಇದ್ದಂಥ ಟೆಂಡರ್ ಯಾರಿದೆ ಅದನ್ನೇ ಕಂಟಿನ್ಯೂ ಮಾಡಿ ಅಂತೇಳಿ ಒಂದು ಮನವಿ ಸಲ್ಲಿಸಿದ್ದಾರೆ. ಈ ವಿಷಯದ ಬಗ್ಗೆ ಇವತ್ತೇ ಮಾನ್ಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಇವತ್ತೇ ವಿಶೇಷ ಸಾಮಾನ್ಯ ಸಭೆಯನ್ನ ಹಮ್ಮಿಕೊಂಡಿದ್ದೇವೆ. ಇವತ್ತೇ ಅಧ್ಯಕ್ಷರ ಒಂದು ಪರವಾನಗಿ ಮೇರೆಗೆ ಇವತ್ತೇ ಈ ಸಬ್ಜೆಕ್ಟ್ ಅನ್ನ ಅಲ್ಲಿ ಡಿಸ್ಕಷನ್ ಮಾಡ್ತೀನಿ ಅಂತೇಳಿ ನಮ್ಮ ಅಧ್ಯಕ್ಷರ ಪರವಾಗಿ ತಮಗೆ ಭರವಸೆಯನ್ನು ಹೇಳಿ ಈ ವಿಷಯದ ಬಗ್ಗೆ ಇವತ್ತಲ್ಲಿ ಮೀಟಿಂಗ್ ಅಲ್ಲಿ ಕೂಡ ಚರ್ಚೆ ಮಾಡ್ಕೊಂಡು ಮುಂದಿನ ಸೂಕ್ತ ಕ್ರಮ ಏನಿದೆ ಅದನ್ನು ತಮ್ಮ ಗಮನಕ್ಕೆ ತರಲು ಅಂತ ವಿಷಯನ ತಮ್ಮ ವಿಷಯವನ್ನು ಹೇಳ್ತೀನಿ ಅಂತೇಳಿ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ನಾನು ಮತ್ತೊಮ್ಮೆ ಅವ್ರ ಕರೆ ಕೇಳ್ತೇನೆ.
ಸ್ವಲ್ಪ ಆರೋಗ್ಯದೊಳಗೆ ಆರೋಗ್ಯದೊಳಗೆ ಏರುಪೇರು ಏನಾಗತ್ತೆ?
ಅಧ್ಯಕ್ಷರೇ, ಈಗ ಅವರು ತಾಲೂಕು ಅಧ್ಯಕ್ಷರು ಜಯ ಕರ್ನಾಟಕ ಸಂಘದವರು ಇಲ್ಲಿ ಅವರು ಓಣಿಯಲ್ಲಿ ರಸ್ತೆ ಸಿಸಿ ರಸ್ತೆ ಆಗಿತ್ತು, ಅಲ್ಲಿ ಸ್ಟಾಪ್ ಆಗಿದೆ.
ಏನ್ ಮಾಡ್ಬೇಕಾಗ್ತದೆ?
ಅದಕ್ಕೋಸ್ಕರ ಶಾಲೆ ಮಕ್ಕಳಿಗೆ ತೊಂದರೆ ಆಗುತ್ತೆ, ಅದೇ ರಸ್ತೆಯನ್ನ ಕಾಮಗಾರಿ ಮಾಡಬೇಕು ಅಂತೇಳಿ ಇವರು ಒತ್ತಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ನಿಮ್ಮ ಅಧ್ಯಕ್ಷತೆಯೊಳಗೆ ಇವತ್ತು ಇದೇ ವಿಷಯದ ಬಗ್ಗೆ ಇವತ್ತು ಡಿಸ್ಕಷನ್ ಆಗಿ ಮುಂದೆ ಏನು ಹೇಳ್ತಾರೆ ಅದನ್ನ ಠರಾವು ಮಾಡ್ಕೊಂಡು ಅವ್ರು ಮುಂದೆ.